ಈತನ್ನ ನೋಡಿದಾಗ ಒಂದು ಕಡೆ ಒಂದು ಉಪನ್ಯಾಸವನ್ನು ಕೇಳಿದೆ ನಾನು, ಒಂದೆರಡು ನಿಮಿಷ ಹೇಳ್ಬಿಡ್ತೀನಿ ಬಾರಯ್ಯಣ್ಣ. ಒಂದು ಉಪನ್ಯಾಸ ಕೇಳಿದೆ, ಸಂಸ್ಕೃತದಲ್ಲಿ ಆರಂಭ ಮಾಡಿ ಈ ಕನ್ನಡದಲ್ಲಿ ಹೇಳಿ ಆಮೇಲೆ ಇಂಗ್ಲಿಷಲ್ಲಿ ಮುಗಿಸಿದ್ರು. ಮೂರಲ್ಲೂ ಪರಿಷ್ಕೃತವಾದಂಥ ಒಂದು ಒಳ್ಳೆ ಪರಿಷ್ಕಾರ. ಸಂಸ್ಕೃತದಲ್ಲಿ ಎಷ್ಟು ಚೆನ್ನಾಗಿ ಮಾತಾಡಿದ ಈತ ಅಂದ್ರೆ, ನಾನೊಬ್ಬರನ್ನ ಹಿಂದೆ ಒಬ್ಬ ಇದೇ ಪ್ರಾಯದ ಒಬ್ಬ ಮಂಜುನಾಥ್ ಅಂತ ಹೇಳಿ, ಮಂಜುನಾಥ್ ಭಟ್ ಅಂತ ಹೇಳಿ, ಅವರು ಮೀಮಾಂಸೆ ಶಾಸ್ತ್ರದಲ್ಲಿ ಅಧ್ಯಯನ ಮಾಡಿದವರು. ಅವರ ಕ ಅವರ ಸಂಸ್ಕೃತ ಕೇಳಿಯೇ ನಾನು ಮೋಹಿತನಾಗಿದ್ದೆ. ಈತನ ಸಂಸ್ಕೃತವನ್ನ ಕೇಳಿದ ಮೇಲೆ, ಇಂಗ್ಲಿಷನ್ನು ಕೇಳಿದ ಮೇಲೆ, ಕನ್ನಡವನ್ನು ಕೇಳಿದ ಮೇಲೆ, ಯೋ ಎಷ್ಟು ಎತ್ತರದ ಹಂತಕ್ಕೆ ಬೆಳೆಯಬಲ್ಲ ಅಂತ ಒಂದು ಒಂದು ಒಳ್ಳೆ ಪ್ರವರ್ಧಮಾನವಾದ ಹುಡುಗ ಇದಾನಲ್ಲ ಅಂತ ಹೇಳಿ ತುಂಬಾ ಸಂತೋಷ ಆಯಿತು. ಈಗ ಬಿ ಎನ್ ಶಶಿಕಿರಣ್ ನಿಮ್ ಜೊತೆಗೆ ಕೆಲವು ಮಾತುಗಳಾಡ್ತಾರೆ, ಅವ್ರು ಮಾತಾಡಬೇಕು, ಮನಸ್ಸು ಬಿಚ್ಚಿ ಮಾತಾಡಿ.
ಸರ್ವೇಭ್ಯೋ ನಮಃ. ಪರಮಪೂಜ್ಯ ಸ್ವಾಮಿಗಳ ಚರಣಾರವಿಂದಗಳಿಗೆ ನಮಿಸಿ ಅವರ ಒಂದು ಪ್ರಾರ್ಥನೆ ಮಾಡ್ತೇನೆ. ಕೃತಜ್ಞತಾರ್ಪಣೆಯ ನಾಲ್ಕು ಮಾತುಗಳನ್ನು ಆಡಲು. ಸಭೆಯಲ್ಲಿ ನನಗೆ ಅತ್ಯಂತ ಪೂಜನೀಯರು, ನಾನು ಸೇವಕನಾಗಿ ಒಂದು ಗೋಖಲೆ ಸಾರ್ವಜನಿಕ ವಿಚಾರ ಸಂಸ್ಥೆಯಲ್ಲಿ ವಾಲಂಟಿಯರ್ ಮಾಡ್ತೇನೆ. ಅಲ್ಲಿ ನಮಗೆಲ್ಲರಿಗೂ ಯಜಮಾನರು ಅದರ ನಾಡೋಜ ಡಾಕ್ಟರ್ ಎಸ್ ಆರ್ ರಾಮಸ್ವಾಮಿ ಅವರು ಆಗಮಿಸಿದ್ದಾರೆ. ಅವರಿಗೆ ನಾನು ನಮಸ್ಕರಿಸುತ್ತಾ ಕೃತಜ್ಞತಾರ್ಪಣೆ ಮಾಡಬೇಕಾಗಿದೆ. ಇನ್ನೇನು ಹೆಚ್ಚು ಹೇಳುವುದಕ್ಕೆ ನನಗಿಲ್ಲ. ಸಂಸ್ಕೃತ ಶಾಸ್ತ್ರ ಪರಂಪರೆಯಲ್ಲಿ ಒಂದು ರೂಢಿ ಇದೆ. ಯಾವುದಾದ್ರೂ ಒಂದು ಶಾಸ್ತ್ರವನ್ನು ಉಪಕ್ರಮ ಮಾಡುವಾಗ ಇದನ್ನು ಯಾರಿಗೆ ಉದ್ದೇಶಿಸಿ ಮಾಡಿದ್ದಾರೆ ಅಂತ ಪ್ರಶ್ನೆ ಕೇಳಿಕೊಂಡು ಹೆಚ್ಚಿನ ಪಾಲು ಬಾಲಾನಾಂ ಸುಖಬೋಧಾಯ ಅಂತ ಒಂದು ಮಾತನ್ನು ಬಳಸ್ತಾರೆ. ಅಲ್ಲಿ ಬಾಲ ಶಬ್ದಕ್ಕೆ ಅರ್ಥ ಆಯಾ ಶಾಸ್ತ್ರಗಳಲ್ಲಿ ಆ ವಿದ್ಯಾಶಾಖೆಯಲ್ಲಿ ಅವ್ಯುತ್ಪನ್ನ ಅಂತ. ಬೇರೆ ವಯೋವಸ್ಥೆ ಮುಂತಾದ ಕಾರಣಗಳು ಇರುತ್ತವೆ. ನನ್ನ ಒಂದು ಪರಿಸ್ಥಿತಿಯನ್ನು ಅನುಲಕ್ಷಿಸಿ ನಾನೇ ಆಲೋಚನೆ ಮಾಡಿದಾಗ ಇಲ್ಲಿ ನನ್ನನ್ನು ಯಾಕೆ ಕರೆದಿದ್ದಾರೆ ಅಂತ, ಈ ಬಾಲತ್ವ ಅನ್ನೋದು ನನಗೆ ಸಕಲಾರ್ಥಗಳಲ್ಲಿಯೂ ನನಗೆ ಅನ್ವಯಿಸಬಲ್ಲದಾಗಿರೋದ್ರಿಂದ ದೊಡ್ಡದಾದ ಬಾಲ ಇರೋದೊಂದೇ ನನಗೆ ಅರ್ಹತೆ ಅಂತ ನಾನು ಭಾವಿಸಿದ್ದೇನೆ. ಇಲ್ಲ ಅಂತ ಹೇಳಿದ್ರೆ ನನಗೆ ಈ ರೀತಿ ಅವರು ಪುರಸ್ಕಾರ ಕೊಡಮಾಡಬೇಕಾಗಿದೆ ಅಂತ ಒಂದು ಘೋಷಣೆ ಮಾಡಾದ ಮೇಲೆ ಗಣೇಶರು ಮುಂತಾದವರು ಅಭಿನಂದನೆಯನ್ನು ಸಲ್ಲಿಸಿದಾಗ ನಾನು ಒಂದು ಮಾತನ್ನು ಹೇಳಿದ್ದೆ. ಅಲ್ಲಿ ಆ ಮಾತನ್ನೇ ಇಲ್ಲಿ ನಿವೇದಿಸುವುದಕ್ಕೆ ನಾನು ಬಯಸ್ತೇನೆ. ಒಬ್ಬ ಕುಂಟ ಇದ್ರೆ ಅವನಿಗೆ ನಾನು ಎಂದಾದರೂ ಸರಿಯಾಗಿ ನಡೆದೇನು ಎಂಬ ಒಂದು ಬಯಕೆ ಸಹಜವಾಗಿರುತ್ತೆ. ಅವನನ್ನ ಹುರಿದುಂಬಿಸುವುದಕ್ಕೆ ನಾಲ್ಕಾರು ಜನ ನಾಲ್ಕಾರು ರೀತಿಗಳಲ್ಲಿ ಪ್ರಯತ್ನಗಳನ್ನು ಮಾಡ್ತಾ ಇರ್ತಾರೆ. ಅಂಥ ನನಗೆ ಈ ಒಂದು ಹುರಿದುಂಬಿಸುವ ಪ್ರಯತ್ನವನ್ನ ಪ್ರತಿಷ್ಠಾನದ ವತಿಯಿಂದ ಮಾಡಿದ್ದಾರೆ ಅಂತ ನಾನು ನಿವೇದನೆ ಮಾಡ್ತೀನಿ. ಇದು ವಿನಯದ ಮಾತಲ್ಲ, ನನ್ನ ವಾಸ್ತವದ ಒಂದು ನಿವೇದನೆ. ಏನೇ ಆದರೂ ಈ ಹೊತ್ತು ಸಂಸ್ಕೃತ ಭಾಷೆಯ ಕಲಿಕೆ ಮತ್ತು ಸಂಸ್ಕೃತ ಸಾಹಿತ್ಯ ಎಲ್ಲ ವಿದ್ಯೆಗಳ ಒಂದು ಕಲಿಕೆಗೆ ಹೆಚ್ಚು ಉತ್ಸಾಹವನ್ನ ಅನೇಕ ಜನರು ತೋರ್ತಾ ಇದ್ದಾರೆ. ಇಲ್ಲಿ ನನಗೆ ಒಂದು ಈ ಪುರಸ್ಕಾರವನ್ನು ಕೊಡುವುದರ ಮೂಲಕ ಸಂಸ್ಕೃತವನ್ನು ಕಲಿಯುತ್ತಿರುವಂತಹ ಎಲ್ಲ ವಿದ್ಯಾರ್ಥಿಗಳಿಗೂ, ಆಸಕ್ತರಿಗೂ, ವಿದ್ಯಾಬುಭುತ್ಸುಗಳಿಗೂ ಒಂದು ಹುರಿದುಂಬಿಸುವ ಕೆಲಸವನ್ನ ಇಲ್ಲಿ ಮಾಡಿದ್ದಾರೆ ಅಂತ ನಾನು ಭಾವಿಸ್ತೀನಿ. ಯಾಕೆಂದ್ರೆ ಇಷ್ಟು ಕಡಿಮೆ ಕೆಲಸ ಮಾಡಿರುವಂತಹ ಇವನಿಗೆ ಪುರಸ್ಕಾರ ಲಭಿಸಿದೆ, ಆದರೂ ಗೋವಿಂದಾಚಾರ್ಯರ ಹೆಸರಿನ ಒಂದು ಪುರಸ್ಕಾರ ಲಭಿಸಿದೆ ಅಂತ ಆದರೆ ಇನ್ನು ಹೆಚ್ಚಿನ ಕೃಷಿ ಮಾಡಿದವರಿಗೆ ಖಂಡಿತವಾಗ್ಲೂ ಆ ಎಲ್ಲ ಫಲಗಳು ದೊರೆಯುವುದರಲ್ಲಿ ಸಂಶಯವಿಲ್ಲ ಅಂತ ನಾನು ಭಾವಿಸ್ತೀನಿ. ಅದು ಇದರ ಒಂದು ಪ್ರಯೋಜನ ಅಂತ. ಮತ್ತೆ ನಾನು ಅವಶ್ಯವಾಗಿ ಇಲ್ಲಿ ಸ್ಮರಿಸಬೇಕಾದದ್ದು ಶತಾವಧಾನಿ ಡಾಕ್ಟರ್ ಆರ್ ಗಣೇಶ್ ಅವರನ್ನ. ನಾನು ಸದಾಕಾಲ ಹೇಳೋದು ಇದೆ, ನಾನು ಈ ಹೊತ್ತು ಏನಾಗಿದ್ದೇನೋ ಅದಕ್ಕೆಲ್ಲದಕ್ಕೂ ಏಕಮೇವ ಸ್ರೋತಸ್ಸು ಅಂತ ಹೇಳಿದ್ರೆ ಗಣೇಶ್ ಅವರು. ಅವರದ್ದು ಅವರಿಗೂ ನನಗೂ ಒಂದು ಸಮಾನವಾದ ಆಸಕ್ತಿ ಪ್ರೇರಣಾ ಸ್ರೋತಸ್ಸು ಅಂತ ಹೇಳಿದ್ರೆ ಡಿ ವಿ ಜಿ ಅವರು. ಅವರು ಒಂದು ಮಾತನ್ನು ಹೇಳ್ತಾರೆ, ಸಂತ ಸದಾಭಿಗಂತವ್ಯ ಯದಿ ನೋಪದಿಶಂತ್ಯಪಿ ಯಾಸ್ತು ಸ್ವೈರಕಥಾಸ್ತೇಷಾಂ ಉಪದೇಶ ಭವಂತಿ ತಾಹ ಅಂತ. ನಾವು ಉನ್ನತರನ್ನ, ವಿದ್ಯಾಪರಿಣತರನ್ನ ಅವರನ್ನ ಹೋಗಿ ಕಾಣ್ತಾ ಇದ್ರೆ ಅವರು ನಮಗೇನು ಉಪದೇಶ ಮಾಡಬೇಕು ಅಂತ ಇಲ್ಲ, ಪಾಠ ಅಂತ ಕೂಡಿಸಿಕೊಂಡು ಹೇಳಿಕೊಡ್ಬೇಕು ಅಂತಿಲ್ಲ. ಅವರು ಏನು ಹರಟುವ ಮಾತುಗಳನ್ನ ಆಡ್ತಾರೋ, ಬಂದು ಹೋಗುವ ಜನರ ಜೊತೆ ಯಾವ ಮಾತುಗಳನ್ನ ಆಡ್ತಾರೋ ಅವುಗಳೇ ಉಪದೇಶಗಳಾಗ್ಬಿಡುತ್ತವೆ ಅಂತ ಆ ಮಾತಿನ ತಾತ್ಪರ್ಯ. ಗಣೇಶ್ ಅವರ ಒಂದು ಸಾನ್ನಿಧ್ಯ ನನಗೆ ಲಭಿಸಿದ ಮೊದಲನೇ ದಿನದಿಂದಲೂ ನನಗೆ ಈ ಒಂದು ಮುಗಿಲೆತ್ತದರದ ಪ್ರಯೋಜನ ದಕ್ಕುತ್ತಲೇ ಬಂದಿದೆ. ಅದು ಈ ಹೊತ್ತು ಕೂಡ ಮುಂದುವರ್ಕೊಂಡು ಬಂದಿದೆ. ಅದೇ ನನ್ನ ಪಾಲಿಗೆ ಒಂದು ಬತ್ತಲಾಗದ ನಿಧಿ ಅಂತ ನಾನು ಭಾವಿಸಿಕೊಂಡಿದ್ದೇನೆ. ನಾಡೋಜ ರಾಮಸ್ವಾಮಿಗಳ ಜೊತೆಗಿನ ಸಾಹಚರ್ಯವೂ ಅದೇ ರೀತಿಯಾದದ್ದು. ಅವರು ನನಗೆ ಬಹುವಿಧಗಳಲ್ಲಿ ಅನುಗ್ರಹವನ್ನು ಮಾಡಿದ್ದಾರೆ. ಒಂದು ಮಾತನ್ನು ಆಡದೆಯೇ ಕೆಲಸವನ್ನು ಕಲಿಸಿಕೊಟ್ಟಿದ್ದಾರೆ. ಒಂದು ಮಾತನ್ನು ಆಡದೆಯೇ ಅವರು ಒಂದಿನಕ್ಕೂ ನನಗೆ ಇದನ್ನು ಹೀಗೆ ಮಾಡು ಅಂತ ಹೇಳಿದ್ದಿಲ್ಲ. ಗ್ರಂಥ ಸಂಪಾದನೆ ಅವರು ಮಾಡ್ತಾ ಇರೋದು ನನಗೆ ಅನುಗ್ರಹ ಮಾಡಿ ಹೆಸರನ್ನ ಜೊತೆಗೆ ಸೇರಿಸಿಕೊಂಡಿದ್ದಾರೆ.
ಒಂದು ದಿವಸಕ್ಕೂ ಈ ಕೆಲಸ ಹೀಗೆ ಮಾಡು ಅಂತ ಹೇಳಿಲ್ಲ. ಆದ್ರೆ ಯಾಸ್ತು ಸ್ವೈರಕಥಾಸ್ತೇಷಾಂ ಉಪದೇಶ ಭವಂತಿತಾಹ ಅಂತ ಆ ರೀತಿಯ ಪ್ರಯೋಜನಗಳು ನನಗೆ ಸಾಕಷ್ಟು ಆಗಿದೆ. ನನಗೆ ನನ್ನ ಯೋಗ್ಯತೆಗೆ ಮೀರಿದ ಒಂದು ಗೌರವವನ್ನ ಇಲ್ಲಿ ಸಲ್ಲಿಸಿರುವುದಾಗಿದೆ. ಡಿ ವಿ ಜಿ ಅವರ ಜೀವನದಿಂದ ನಾನು ಕಲಿತುಕೊಂಡಿರುವ ಒಂದು ನನ್ನ ಮಟ್ಟಿಗೆ ದೊಡ್ಡದಾದ ಪಾಠ. ಅವರು ಅನೇಕ ಹಿರಿದಾದ ಮೌಲ್ಯಗಳನ್ನು ಕಾಣಿಸಿದ್ದಾರೆ. ನನ್ನ ಕೈಗೆ ಎಟುಕಿದ್ದು ಅಂತ ಹೇಳಿದ್ರೆ, do not take yourself too seriously ಅಂತ. ನಮ್ಮನ್ನು ನಾವೇ we should not take ourselves too seriously ಅಂತ ನಾನು ಅದನ್ನ ಮಾಡುವುದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಆದರೆ ನನ್ನನ್ನ ಇತರರು ಸೀರಿಯಸ್ ಆಗಿ ತಗೊಂಡು ಇಲ್ಲಿ ಒಂದು ಗೌರವವನ್ನ ಸಲ್ಲಿಸಿದ್ದಾರೆ. ಅದಕ್ಕೆ ನಾನು ಆ ಭಾರದಲ್ಲಿ ಮಣಿಯುವುದು ಬಿಟ್ಟರೆ ನನಗಿನ್ಯಾವುದು ಪ್ರತಿಕ್ರಿಯೆ ತೋರ್ತಾ ಇಲ್ಲ. ಇಲ್ಲಿ ನನ್ನ ತಂದೆ ತಾಯಂದಿರು ಬಂದಿದ್ದಾರೆ. ನಮ್ಮ ಮನೆಯವರು ಎಲ್ಲರೂ ನಮ್ಮ ಅಣ್ಣನನ್ನು ಮೊದಲುಗೊಂಡಂತೆ ನನ್ನನ್ನು ಸಹಿಸಿಕೊಂಡು ಬಂದಿದ್ದಾರೆ, ನನಗೆ ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ. ನನ್ನಿಂದ ಯಾವ ಪ್ರಯೋಜನವೂ ಅವರಿಗೆ ಆಗಿಲ್ಲ. ನನಗೆ ಇಷ್ಟವಾದ ಕೆಲಸವನ್ನ ಮಾಡಿಕೊಂಡು ಹೋಗಲು ಸ್ವಾತಂತ್ರ್ಯವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಅದರಿಂದ ಏನೋ ಒಂದಿಷ್ಟು ಕೆಲಸವನ್ನಾದರೂ ಮಾಡೋದಕ್ಕೆ ಸಾಧ್ಯವಾಗಿದೆ. ನನ್ನ ಸ್ನೇಹಿತರು ಕೂಡ ಇಲ್ಲಿ ಬಂದಿದ್ದಾರೆ. ನನಗೆ ನನ್ನ ಬಗ್ಗೆನೇ ಯಾವುದೇ ರೀತಿಯ ಒಂದು ಆಶೋತ್ತರಗಳಿಲ್ಲ. ಆದರೂ ಬದುಕು ಚೆನ್ನಾಗಿದೆ ಅಂತ ತೋರಿಸಿಕೊಟ್ಟವರು ಸ್ನೇಹಿತರು. ಅಂತಹ ಸ್ನೇಹಿತರಿಗೆ ನಾನು ಕೃತಜ್ಞತೆಯನ್ನ ಅವಶ್ಯವಾಗಿ ಸಲ್ಲಿಸಬೇಕಾಗಿದೆ. ಅನೇಕ ಮಂದಿ ನನಗೆ ಸ್ನೇಹಿತರಿದ್ದಾರೆ, ಬಹಳ ಆಪ್ತರಾದ ಸ್ನೇಹಿತರಿದ್ದಾರೆ. ನಾನು ಕೆಲಸ ಮಾಡುವ ಜಾಗದಲ್ಲೂ ಅಷ್ಟೇ, ಪ್ರೇಕ್ಷ, ಪ್ರದ್ಯಪಾನ ಮುಂತಾದ ಎಲ್ಲ ಎಡೆಗಳಲ್ಲೂ ಬರಿಯ ಒಳ್ಳೆಯವರ ಜೊತೆಗೇನೆ ಹೊಕ್ಕು ಬಳಕೆ ಇಟ್ಟುಕೊಳ್ಳುವಂತಹ ಅತ್ಯಂತ ವಿರಳವಾದ ಪುಣ್ಯಾನುಭವ ನನ್ನ ಪಾಲಿಗೆ ನಿರಾಯಾಸವಾಗಿ ಅವಲೀಲೆಯಿಂದ ದಕ್ಕಿದೆ. ಅದಕ್ಕಾಗಿ ನಾನು ಎಷ್ಟು ಕೃತಜ್ಞತೆಯನ್ನ ಹೇಳಿದರೂ ಕೂಡ ಸಾಲದು ಅಂತ ನನಗೆ ತೋರುತ್ತೆ. ಇನ್ನ Bannanje Govindacharya ರ ಹೆಸರಿನಲ್ಲಿ ನನಗೆ ಲಭಿಸಿರುವ ಈ ಪುರಸ್ಕಾರ ಅದು ಧನ್ಯತೆಯನ್ನು ಉಂಟು ಮಾಡಿದೆ ಅಂತಲೇ ಹೇಳಬೇಕು. ಗೋವಿಂದಾಚಾರ್ಯರ ಬರವಣಿಗೆಯಿಂದ ನಾನು ಬಹಳ ಪ್ರೇರಣೆಯನ್ನು ಪಡೆದಿದ್ದೇನೆ. ಅವರ ಭಾಷಾ ಶೈಲಿ ಅದು ಬಹಳ ಅನನ್ಯವಾದದ್ದು. ಅವರು ಕನ್ನಡವನ್ನು ಬರೆಯಲಿ, ಸಂಸ್ಕೃತವನ್ನು ಬರೆಯಲಿ, ಆಯಾ ಭಾಷೆಗಳ ನಾಡಿಯನ್ನೇ ಮಿಡಿಯುವಂತೆ ಅವರು ಬರೆಯುವ ಸಾಮರ್ಥ್ಯವನ್ನ ಹೊಂದಿದ್ದರು. ನಾನು ಬಾಲ್ಯದಿಂದಲೂ ಅಂದ್ರೆ ಈಗಲೂ ಬರೆದರೆ ಹೀಗೆ ಬರೀಬೇಕು ಅಂತ ಕನ್ನಡದಲ್ಲೂ ಸಂಸ್ಕೃತದಲ್ಲೂ ಸದಾಕಾಲ ಭಾವಿಸಿಕೊಳ್ಳುವುದು ಆಚಾರ್ಯರ ಒಂದು ಭಾಷಾ ಪಾಕದ ಒಂದು ಶೈಲಿಯನ್ನ.
ಅದು ಆದರ್ಶ. ನಮಗೆ ಬರೆಯಬೇಕು ಅಂತ ಅಂದುಕೊಳ್ಳೋದು ಆದರ್ಶ. ಯಾವತ್ತೂ ಆ ಎತ್ತರಕ್ಕೆ ನಾವು ಹೋಗೋದಕ್ಕೆ ಸಾಧ್ಯವಿಲ್ಲ. ಆದ್ರೆ ಆದರ್ಶ ಅಂತ ಒಂದು ಇರಬೇಕಲ್ಲ, ಆದರ್ಶ ಇಲ್ಲದಿದ್ರೆ ನಾವು ಅಲಸರಾಗಿ ಬಿಡ್ತೇವೆ. ಹೀಗಾಗಿ ಗೋವಿಂದಾಚಾರ್ಯರ ಒಂದು ಹೆಸರಿನ ಈ ಪುರಸ್ಕಾರ ನಾನು ಮಾಡುತ್ತಿರುವ ಕೆಲಸದಲ್ಲೇ ನನ್ನ ಮಟ್ಟಿಗಾದರೂ ಮುಂದುವರಿಯುವುದಕ್ಕೆ ಹೆಚ್ಚು ಬಾಧ್ಯತೆಯನ್ನ ನನ್ನ ಪಾಡಿಗೆ ಕೊಟ್ಟಿದೆ ಅಂತ ನಾನು ಹೇಳಬೇಕು. ಶ್ರೀಯುತ ಮಲ್ಲೇಪುರಂ ಜಿ ವೆಂಕಟೇಶ್ ಅವರಾಗಲಿ, ಡಾಕ್ಟರ್ ಎಚ್ ವಿ ನಾಗರಾಜರಾಯರಾಗಲಿ, ವಿದ್ವಾನ್ ಉಮಾಕಾಂತ ಭಟ್ಟರಾಗಲಿ ಈ ಒಂದು ಪುರಸ್ಕಾರವನ್ನು ಕೊಡುಮಾಡುವುದರ ಹಿಂದೆ ಇದ್ದಾರೆ ಅಂತ ನನಗೆ ತಿಳಿಯಿತು. ಮೂರು ಜನರು ಕೂಡ ನನಗೆ ಅತ್ಯಂತ ಗೌರವಾಸ್ಪದರಾದ ಹಿರಿಯರು. ಅವರ ಕಣ್ಗಾಪಿನಲ್ಲಿ ಸಂದಿರುವಂತಹ ಈ ಪುರಸ್ಕಾರ ಅದು ನನ್ನ ಮಟ್ಟಿಗೆ ಒಂದು ವ್ಯಾಜವಷ್ಟೇ. ಆದರೂ ಅವರಿಗೆಲ್ಲರಿಗೂ ನಾನು ನಮಸ್ಕರಿಸ್ತಾ ಇದ್ದೇನೆ. ಹೆಚ್ಚು ಇನ್ನೇನು ಹೇಳೋದಕ್ಕೆ ತೋರ್ತಲೂ ಇಲ್ಲ, ಹೆಚ್ಚು ಹೇಳೋದಕ್ಕೂ ಏನೂ ಇಲ್ಲ. ಸರಸ್ವತ್ಯಾಸ್ತತ್ವಂ ಕವಿ ಸಹೃದಯಾಖ್ಯಂ ವಿಜಯತೆ. ಸರ್ವೇಭ್ಯೋ ನಮಃ.
ಶ್ರೀ ಬಿ ಎನ್ ಶಶಿಕಿರಣ್ ಅವರಿಗೆ ವಂದನೆಗಳನ್ನ ಹೇಳ್ತಾ.